ನವರಾತ್ರಿ ಶುಭ ಸಂದರ್ಭದಲ್ಲಿ ಇಲ್ಲಿ ವೇಷ ಅಂತ ಹೇಳುವ ಕಲಾತ್ಮಕವಾದಂತಹ ಕ್ರೀಡೆ, ಒಂದು ಕ್ರೀಡೆ ಅಲ್ಲ, ಕ್ರೀಡೆಯಾಗಿ ಹಾಂ ಸಾಂಸ್ಕೃತಿಕದಲ್ಲಿ ಸೇರ್ತದೆ, ಕ್ರೀಡೆಯಲ್ಲಿ ಸೇರ್ತದೆ. ನವರಾತ್ರಿಯ ಶುಭ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಗವಾಗಿ ವೇಷ ಅಂತ ಹೇಳುವ, ವೇಷ ಅಂತ ಹೇಳುವ ಎಲ್ಲ ಕಲಾವಿದರ ಅಥವಾ ಕಲಾ ಆಸಕ್ತರ ಸಹಕಾರ ಪ್ರೋತ್ಸಾಹದೊಂದಿಗೆ ನಿರ್ವಿಘ್ನೆಯಿಂದ, ಚೆಂದದಿಂದ, ಯಶಸ್ವಿಯಾಗಿ, ಸಾಂಗವಾಗಿ, ಸುಸೂತ್ರವಾಗಿ, ಸುಲಲಿತವಾಗಿ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು, ತತ್ಸಂಬಂಧವಾದ ಎಲ್ಲ ಕಾರ್ಯದಲ್ಲಿ, ಕಾರ್ಯಕ್ರಮಗಳಲ್ಲಿ ಬರತಕ್ಕಂತಹ ವಿಘ್ನಗಳು, ದುರಿತಗಳು, ಅಡೆತಡೆಗಳು, ಅಡಚಣೆಗಳು, ಯಾವುದೇ ಗ್ರಹಸ್ಥಿತಿಯಲ್ಲಿ ಬರತಕ್ಕಂತಹ ಬಾಧಾದೋಷಗಳು, ಕಷ್ಟ ನಷ್ಟಗಳು ನಮ್ಮ ಸಂದರ್ಭದಲ್ಲಿ ಅನ್ಯ ಜನರಿಂದ ಬರತಕ್ಕಂತಹ ಯಾವುದೇ ರೀತಿಯ ಉಪದ್ರವಗಳೇನಾಗಿದ್ದಲ್ಲಿ ಎಲ್ಲವನ್ನು ದೂರೀಕರಿಸಿ ಅಥವಾ ನಿವಾರಣೆ ಮಾಡಿಕೊಟ್ಟು ಎಲ್ಲರಿಗೂ ಸೇರುವಂತಹ ನಿಮಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು, ನಮ್ಮ ಸೌಭಾಗ್ಯ, ಹೆಚ್ಚಿನ ಶ್ರೇಯಸ್ಸು, ಕೀರ್ತಿ ಆಗುವಂಥ ಆರ್ಥಿಕತೆಗಳು, ಸಲಕರಣೆಗಳು, ಪರಿಕರಗಳೆಲ್ಲ ಸಮಯಕ್ಕೆ ಸರಿ ಕ್ರೋಢೀಕರಣಗೊಂಡು ಆ ಕಾರ್ಯಕ್ರಮ ನಿರ್ವಿಘ್ನೆಯಿಂದ, ಯಶಸ್ವಿಯಾಗಿ, ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟು ಕೊಡುವಂತಹ ಆ ಪುಣ್ಯಭಾರ ಸಪರಿವಾರ ಸಹಿತ ಮಹಾಲಿಂಗೇಶ್ವರನಿಗೆ ಸೇರುವಂಥದ್ದು ಅಂತ ಹೇಳಿ.
8ನೇ ವರ್ಷದ ಅದ್ದೂರಿ ಪಿಲಿಯೇಸ ಉಂದುವೇ ಬರ್ಪುನ ಸೆಪ್ಟೆಂಬರ್ 26 ತಾರೀಕಿಗೆ ಊದು ಕಾರ್ಯಕ್ರಮ, 27 ತಾರೀಕಿಗೆ ಪಿಲಿ ಜತ್ತೊಂದುಂಡು. ಅಂಚನೆ ಪುತ್ತೂರ್ದ ಕೆಲವು ಕಡೆಕ್ಕುಲೆಡ್ ಒಂಜಿ ಪ್ರದರ್ಶನ ಕೊರ್ಪುಂಡು. ಅಂಚ ಮಾತೆರ್ಲ ಪುತ್ತೂರ್ದಗುಲು ಮಾತೆರ್ಲ ನಮ್ಮ ಅಕ್ಷಯ್ ಇಪ್ಪುನಗ ಆಯಮಂತೊಂದಿತ್ತಿನ ಪಿಲಿ ಅಂಚ ಪೋಯಿ ವರ್ಷಲ ಆಯನ ಪುದರ್ಡೆ ಒಂಜಿ ಅದ್ದೂರಿ ಪಿಲಿಯ ಸಮಂತದ. ಈ ಸತಿಲ ಅಂಚನೆ ಬಾರಿ ಗೌಜಿಡುಂಡು. ಮಾತೆರ್ಲ ಒಂಜಿ ಬತ್ತದು ಸಹಕಾರ ಕೊರಡು, ಮಾತೆರ್ಲ ಬಲೆ.
ಲಾಸ್ಟ್ ಇಯರ್ 7ನೇ ವರ್ಷ, ಇಂದು 8ನೇ ವರ್ಷ. ಎಂಕ್ಲ 7ನೇ ವರ್ಷದ ಊದು ಆವಡು, ಪಿಲಿ ಆವಡು, ಮಾತ ಪುತ್ತೂರು ದಕ್ಲು ಮಸ್ತ್ ಸಪೋರ್ಟ್ ಮಲ್ತಾರೆ. ಎಂಕ್ಲೆಗ್ ಮಸ್ತ್ ಗರ್ದಡ್ ಊದು ನಡ್ತದುಂಡು. ಅವೇ ರೀತಿ ಈ ಸತಿಲ ಮಾತ ಗೆಸ್ಟ್ ನಕಲು ಅಕಲು ಮುಕುಲು ಮಾತ ಸೇರ್ದು, ಮಾತ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಹಿಡ್ದು ಅಂಚ ಮಾತ ಸೇರ್ದು ಈ ಸತಿ ಅವೇ ರೀತಿ ಇಡಲ ಊದು ನಡಪೆರುಂಡು. ಒಂದುವೇ 26 ನೈಟ್, ಸೆಪ್ಟೆಂಬರ್ 26 ಕತ್ತಲೆ 7 ಗಂಟೆದ ಪೊರ್ತುಡು ಊದು ನಮ್ಮ ಕಲ್ಲೇಗ ನೆಹರು ನಗರ ಜಂಕ್ಷನ್ ನಡಪೆರುಂಡು. ಅವೇ ರೀತಿ ಮನದಾನಿ 27 ದಾನಿ ಕೆಲವು ಕಡೆಟ್ ಪುತ್ತೂರ್ದ ಕೆಲವು ಕಡೆಟ್ ನಮ್ಮ ಪಿಲಿಯಸ ಪ್ರದರ್ಶನ ಎಲ್ಲ ನಡಪೆರುಂಡು. ಮಾತ ಪುತ್ತೂರ್ದ ಜನಕ್ಲು, ಮಾತ ಎಂಕ್ಲ ಸ್ಪಾನ್ಸರ್ಸ್ ನಕ್ಲು ಮಾತೆರ್ಲ ಎಂಕ್ಲೆಗ್ ಸಪೋರ್ಟ್ ಮಲ್ತದ ಈ ವರ್ಷ ಅಲ್ಲ 8ನೇ ವರ್ಷದ ಇನ್ನು ಒಂಜಿ ಸಕ್ಸಸ್ ಮಲ್ತು ಕೊರಡುಂದು ಕೇನೊಂದುಲ್ಲ.
ಅಕ್ಷಯನ ಮುಂದಾಳತ್ವದ ಶುರುವಾಯಿನ ಚಿತ್ನ ಒಂಜಿ ಟೀಮ್ ಇತ್ತ ಅಕ್ಷಯನ ಆಶೀರ್ವಾದದೊಂದಿಗೆ ಆಯನ ಸ್ನೇಹಿತರಾಯನ ಎಂಕ್ಲು ಮಾತ ಸೇರ್ದು 8ನೇ ವರ್ಷದ ಅದ್ದೂರಿ ಪಿಲಿಯೇಸನ ಮಲ್ತೊಂದುಲ್ಲ. ಪ್ರತಿ ವರ್ಷಲ ಬಾರಿ ಅದ್ದೂರಿಡು ಗೌಜಿಡು ಪಿಲಿಯೇಸನ ನಮ್ಮ ಮಲ್ಪ. ಇಂದೆಕ್ ಪ್ರತಿ ವರ್ಷಲ ಮಾಲಿಂಗೇಶ್ವರನ ಆಶೀರ್ವಾದ ತೆತ್ತೊಂಡ್ರೆ ಬರ್ಪ. ಈ ವರ್ಷಲ ಮಾಲಿಂಗೇಶ್ವರನ ಆಶೀರ್ವಾದ ತೆತ್ತೊಂಡ್ರೆ ಇನಿ ಬೈದ. ಪುತ್ತೂರದ ಜನಕುಲ್ಲ ಆಶೀರ್ವಾದ ಪ್ರತಿ ವರ್ಷಲ ಮನ್ಪೇರು. ಈ ವರ್ಷಲ ಅಂಚನೆ ಪುತ್ತೂರದ ಜನಕುಲ್ಲ ಆಶೀರ್ವಾದ ಮಲ್ಪೇರು ನಮ್ಮ ಎನ್ನಿದ ಮಲ್ಪೇರು. ಬೊಕ್ಕ ಈ ಸತಿದ ಪಿಲಿ ಏಸಡು ಊದು ಪೂಜೆ ದಾನಿ ಕತ್ತಲೆ 26 ತಾರೀಕಿನ ಕತ್ತಲೆ ದಾನಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಎಲ್ಲ ಉಂಡು. ಬತ್ತನಂಚಿತ ಮಾತ ಸಾರ್ವಜನಿಕರಿಗೆಲ್ಲ ಅನ್ನ ಸಂತರ್ಪಣೆ ಎಲ್ಲ ಉಂಡು. ಪ್ರತಿ ವರ್ಷದ ಲೆಕ್ಕನೆ ಈ ವರ್ಷಲ ಬಾರಿ ಅದ್ದೂರಿಯಾದ ಬಾರಿ ಗೌಜಿಯಾದ Team Kallega tigers the ಪಿಲಿ ಜತ್ತೊಂದುಂಡು.